ನೀವು ಮನೆಯಲ್ಲೇ ಕೂತ್ಕೊಂಡು ನಿಮ್ಮದೇ ಆದ ಸ್ವಂತ ಬಿಸ್ನೆಸ್ನ ಶುರು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಇಲ್ಲಿದೆ ಒಂದು ಗೋಲ್ಡನ್ ಆಪರ್ಚುನಿಟಿ. ಬ್ಯೂಟಿಷಿಯನ್ ಆಗ್ಬೇಕಾ? ಮನೆಯಿಂದಲೇ ಕಲಿತು ಹಣ ಸಂಪಾದಿಸಬೇಕಾ? 1 ಲ್ಯಾಕ್ ವರ್ತ್ ಇರುವ ಕಾಸ್ಟ್ಲಿಯೆಸ್ಟ್ ಕೋರ್ಸ್ನ ಜಸ್ಟ್ 18,000ಗೆ ಪ್ರೊವೈಡ್ ಮಾಡ್ತಿದ್ದಾರೆ ಅಂದ್ರೆ ನಂಬ್ತೀರಾ? ಹೌದು, ನೀವು ಕರೆಕ್ಟ್ ಆಗಿ ಕೇಳಿಸ್ಕೊಂಡಿದ್ದೀರಾ. ಪತ್ರೀಜಿ Never sleep yogi's ಕಡೆಯಿಂದ ಪ್ರೊಫೆಷನಲ್ ಬ್ಯೂಟಿ ಕೋರ್ಸ್ನ ZOOM ನಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಅವರೇ ನಿಮಗೆ ಬ್ಯೂಟಿ ಪ್ರಾಡಕ್ಟ್ಸ್ನ ಉಚಿತವಾಗಿ ಪ್ರೊವೈಡ್ ಮಾಡ್ತಿದ್ದಾರೆ. ಈ ಕೋರ್ಸ್ನಲ್ಲಿ ನಿಮಗೆ clean up and detan, facial and manicure and hair cut, hair straightening, waxing and basic mehendi, self and bridal makeup, hair styles, saree drape and pre pleating, makeup theory and product knowledge, skin and hair care plus disorders ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಿಮಗೆ ನಾಲೆಡ್ಜ್ ಕೊಡ್ತಾರೆ. ಇವೆಲ್ಲವನ್ನು ಮನೆಯಲ್ಲೇ ಕುಳಿತು ZOOM ಮುಖಾಂತರ ಕಲಿತು ಸರ್ಟಿಫಿಕೇಟ್ ಪಡೆದು ನಿಮ್ಮದೇ ಆದ ಬ್ಯೂಟಿ ಕರಿಯರ್ನ ಆರಂಭಿಸಬಹುದು. ಹಾಗಿದ್ಮೇಲೆ ಇನ್ನೂ ಏನ್ ಯೋಚನೆ ಮಾಡ್ತಿದ್ದೀರಾ? ಇವಾಗ್ಲೇ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟ್ನ ಕನ್ಫರ್ಮ್ ಮಾಡ್ಕೊಳ್ಳಿ. Thank you.